ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿಗಳಾದಂಥ ಹಿರಿಯರು, ನಮ್ಮ ಪಾರ್ಟಿಯ ಹಿರಿಯ ಮುಖಂಡರಾದಂಥ ಪಿ ವಿ ನಾಗಪ್ಪ ಸಾಹೇಬ್ರೆ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತಹ ಕೆ ಎನ್ ಸುರೇಶ್ ಅವರೇ ಹಾಗೂ ಸಂಯೋಜಕರಾದಂತಹ ಟಿ ಎನ್ ನಾರಾಯಣಸ್ವಾಮಿ ಅವರೇ, ಸಂಯೋಜಕರಾದಂತಹ ಎನ್ ಸುರೇಶ್ ಅವರೇ, ನರೇಶ್ ಅವರೇ ಹಾಗೂ ಕೋಲಾರ ಜಿಲ್ಲೆಯ ಜಿಲ್ಲಾ ಉಪಾಧ್ಯಕ್ಷರಾದಂತಹ ರಮಣ್ ಕುಮಾರ್ ಅವರೇ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ ಹಾಗೂ ನಮ್ಮ ಬಿ ಎಸ್ ಪಿ ಮುಖಂಡರಾದಂತಹ ನಾರಾಯಣಸ್ವಾಮಿ ಅವರೇ. ಏನು ಇವತ್ತು ನಾವು ಬಹುಜನ್ ಸಮಾಜ ಪಾರ್ಟಿಯಿಂದ ಕೋಲಾರ ಲೋಕಸಭೆ ಅಭ್ಯರ್ಥಿಯಾಗಿ ನಾನು ಕಣಕ್ಕೆ ಇಳಿದಾಗ ನಮ್ಮ ಸಂಪೂರ್ಣವಾದ ನಮ್ಮ ಎರಡು ತಾಲೂಕು ಶಿಡ್ಲಘಟ್ಟ ಮತ್ತು ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆದ್ರೂ ಸಹ ಈ ಭಾಗದಲ್ಲಿ ಹೆಚ್ಚು ಪ್ರಭಾವಿ ವ್ಯಕ್ತಿ ಆಗಿರ್ತಕ್ಕಂಥ ನಮ್ಮ ಪಿ ವಿ ನಾಗಪ್ಪ ಸಾರು ಮತ್ತು ಇತರೆ ಎಲ್ಲ ನನ್ನ ಬಂಧುಗಳು ಇವತ್ತು ಪತ್ರಿಕಾಗೋಷ್ಠಿಗೆ ಕರೆದು ನನ್ನ ಪತ್ರಿಕೆ ಗೋಷ್ಠಿಯಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟದ್ದು ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತಾ, ನಾನು ಬಹುಜನ್ ಸಮಾಜ ಪಾರ್ಟಿಯ ಒಂದು ಏನು ಈ ಬಹುಜನ್ ಸಮಾಜ ಪಾರ್ಟಿಯ ಅಜೆಂಡಾ ಏನಂದರೆ ಬಂಧುಗಳೇ, ಇವತ್ತು ಬಹುಜನ್ ಸಮಾಜ ಪಾರ್ಟಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್, ಬಿ ಜೆ ಪಿ ದಳ ಎಲ್ಲರೂ ಪೈಪೋಟಿಯಲ್ಲಿ ನಿಂತಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮದು ಮೂರನೇ ರಾಷ್ಟ್ರೀಯ ಪಕ್ಷ ಬಹುಜನ್ ಸಮಾಜ ಪಾರ್ಟಿ. ಇವತ್ತು ಕಾಂಗ್ರೆಸ್ಸು, ಬಿ ಜೆ ಪಿ ಮತ್ತು ದಳ ಈ ಪಾರ್ಟಿಗಳಲ್ಲಿ ಇನ್ನೂ ಸಹ ಅಭ್ಯರ್ಥಿಗಳು ಸಹ ಹಾಕಲಿಲ್ಲ. ಯಾಕಂತಂದರೆ ಇನ್ನೂ ಅಭ್ಯರ್ಥಿಗಳು ಅವ್ರಿಗೆ ಸಿಗಲಿಲ್ಲ. ಯಾಕಂತಂದರೆ ಈ ದೇಶದಲ್ಲಿ ಕಾಂಗ್ರೆಸ್ಸು ಸುಮಾರು ಎಪ್ಪತ್ತೈದು ವರ್ಷಗಳಲ್ಲಿ ಐವತ್ತು ವರ್ಷ ಆಳ್ವಿಕೆ ಮಾಡಿದೆ. ಅದೇ ರೀತಿಯಲ್ಲಿ ಸುಮಾರು ಹದಿನೈದು ವರ್ಷ ಬಿ ಜೆ ಪಿ ಮತ್ತು ಎನ್ ಡಿ ಎ ಪಕ್ಷಗಳು ಆಳಿದೆ. ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಇವತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಅಲ್ಲೋಲ ಕಲ್ಲೋಲ ಮಾಡುವಂಥ ಒಂದು ನಿಟ್ಟಿನಲ್ಲಿ ತಯಾರಾಗಿದೆ. ಅದೇ ರೀತಿಯಲ್ಲಿ ಈ ಕಾಂಗ್ರೆಸ್ ಸರಿಯಿಲ್ಲ ಅಂತೇಳಿ ಈ ಎನ್ ಡಿ ಎ ಅಂತ ಏನು ಇವತ್ತು ಬಿ ಜೆ ಪಿ ಪಕ್ಷ ಇದೆ, ಸುಮಾರು ಹದಿನೈದು ವರ್ಷದಲ್ಲಿ ಇವತ್ತು ದೇಶನ ಈ ದೇಶ ಬಡತನಕ್ಕೆ ನೂಕಿದೆ. ಬಂಧುಗಳೇ, ಬಹುಜನ್ ಸಮಾಜ ಪಾರ್ಟಿ ಇವತ್ತು ಬಹುಜನ್ ಸಮಾಜ ಪಾರ್ಟಿ ಮೂರನೇ ರಾಷ್ಟ್ರ ಪಕ್ಷವಾಗಿ ನಾವು ಪ್ರಬಲವಾಗಿ ಈ ಲೋಕಸಭೆಯಲ್ಲಿ ನಾವು ಸ್ಪರ್ಧೆಯನ್ನ ಮಾಡ್ತಿದ್ದೇವೆ. ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಸರ್ಕಾರಗಳು ಎರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಅವು. ದೇಶದಲ್ಲಿ ಇವತ್ತು ಎಪ್ಪತ್ತೈದು ವರ್ಷಗಳ ಆಳ್ವಿಕೆ ಅದು ಮಾಡಿದ್ದು, ಹದಿನೈದು ವರ್ಷ ಬಿ ಜೆ ಪಿ ಮಾಡಿದ್ರು ಸಹ ಇವತ್ತು ಬಡತನ ನಿರ್ಮೂಲನಾ ಕಾರ್ಯಕ್ರಮ ಮುಂದೆ ಬಿಟ್ಟು ಅವರು ಎಲ್ಲಿ ಕಾರ್ಯಕ್ರಮಗಳನ್ನ ನಿಯೋಜನೆ ಮಾಡಿಲ್ಲ.
ಈ ದೇಶದಲ್ಲಿ ಸಂವಿಧಾನದಾಗೆ ಹೆಚ್ಚು ತಿದ್ದುಪಡಿ ತಂದು ಸಂವಿಧಾನಕ್ಕೆ ಅಪಾಯ ಒಡ್ಡಿರುವ ಸ್ಥಿತಿಯಲ್ಲಿ ಇವತ್ತು ನಾವು ಸಂವಿಧಾನ ಸರಿ ಮಾಡ್ತೀರಿ, ಸಂವಿಧಾನನ ಜಾರಿ ಮಾಡ್ತೀರಿ ಅಂತೇಳಿ ಮತ್ತು ಬಿ ಜೆ ಪಿ ಸರ್ಕಾರ ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ಇವತ್ತು ಸಂವಿಧಾನನನ್ನ ಇವತ್ತು ವೀಕ್ ಮಾಡುವಂಥ ಸ್ಥಿತಿಯಲ್ಲಿ ತಲುಪಿದ್ದಾರೆ. ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಇವತ್ತು ತಾವು ನೋಡಿರಬಹುದು, ಕರ್ನಾಟಕದ ಸಂಸದ ಎಂ ಪಿ ವಿಷಯ ನಮ್ಮ ಯಾರು ಹೆಗಡೆ, ಅನಂತಕುಮಾರ್ ಹೆಗಡೆ ಅಂತ ಒಬ್ಬ ಪುಂಡಾಟ, ಒಬ್ಬ ಒಬ್ಬ ಹುಚ್ಚಾಟ.
ಅನಂತಕುಮಾರ್.
ಅವನು ಏನ್ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಇವತ್ತು ನಾವು ನಾನೂರು ಸೀಟು ಇವತ್ತು ಬಂದಿದ್ದೆ ಆದರೆ ಕೇಂದ್ರದಲ್ಲಿ ನಾವು ಇವತ್ತು ಸಂವಿಧಾನ ಬದಲಾವಣೆ ಮಾಡುತ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ನ ಒಬ್ಬ ಅಮರೇಗೌಡ ಬಯ್ಯಾಪುರ ಅಂತೇಳಿ ಒಬ್ಬರು ಕೊಪ್ಪಳದಲ್ಲಿ ಹೇಳಿದ್ದಾರೆ, ಇಲ್ಲ ಈ ಸಂವಿಧಾನ ನಾವು ಬದಲಾವಣೆ ಮಾಡ್ತೀರಿ ಅಂತೇಳಿ. ಆದರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದು ನಾಣ್ಯದ ಎರಡು ಮುಖಗಳು, ಒಂದು ಗಾಡಿಯ ಒಂದು ರಥದ ಎರಡು ಇಗ್ಗಾಲಿಗಳಿದ್ದಂತೆ ಅವು. ಆದ್ರಿಂದ ಇವೆರಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೇನೆ ಇವರು ಬಂದಿರತಕ್ಕಂಥವ್ರು. ಕಾಂಗ್ರೆಸ್ ಐವತ್ತು ವರ್ಷಗಳು ಇವರು ಸರಿಯಾಗಿ ನಡೆಸ್ಕೊಂಡಿದ್ದಿದ್ರೆ ಇವತ್ತು ಬಿಜೆಪಿ ಬರ್ತಾ ಇರ್ಲಿಲ್ಲ. ಇವತ್ತು ನಾವು ಸುಮಾರು ಎರಡು ವರ್ಷಗಳ ಕಾಲ ನಾವು ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವ ಉಳಿವಿಗಾಗಿ ಅಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದನ್ನ ಕಾಂಗ್ರೆಸ್ ಸರ್ಕಾರ ತಗೊಂಡು ಇವತ್ತು ನಾವು ಸಂವಿಧಾನವನ್ನ ಜಾರಿ ಮಾಡ್ತೀರಿ ಅಂತೇಳಿ ನಾನು ಸಿದ್ದರಾಮಯ್ಯನವರಿಗೆ ನೇರವಾಗಿ ಪ್ರಶ್ನೆ ಹೇಳ್ತಾ ಇದ್ದೀನಿ. ನಾನು ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರೇ, ನೀವು ಈ ಐದು ಗ್ಯಾರಂಟಿಗಳನ್ನ ನೀವು ದಯವಿಟ್ಟು ಈ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರೆ ಅದು ಈ ಜನರ ಸ್ವಾಭಿಮಾನ ಬದುಕಲ್ಲ. ಇದು ಅವರು ದಿನನಿತ್ಯ ಗುಲಾಮರಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಬಾಳಲಿಕ್ಕೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು. ನಿಮ್ಗೇನಾದ್ರೂ ನೇರವಾಗಿ ಪ್ರಶ್ನೆ ಇದ್ರೆ, ನಿಮ್ಗೇನಾದ್ರೂ ಈ ಜ ಈ ದೇಶದಲ್ಲಿ ದಲಿತರು ಮತ್ತು ಹಿಂದುಳಿದ ವರ್ಗದವರು, ಧಾರ್ಮಿಕ ಅಲ್ಪಸಂಖ್ಯಾತರು, ಸರ್ವಜನರ ಬಡವರಿಗೆ ನೀವು ಸಹಾಯ ಮಾಡಂಗಿದ್ರೆ ನೀವು ಉದ್ಯೋಗ ಕೊಡಿ, ಇಲ್ಲ ಅಂತಂದ್ರೆ ಜಮೀನ್ ಕೊಡಿ, ಇವರು ಸ್ವಾಭಿಮಾನ ಬದುಕಲಿಕ್ಕೆ ಆಗ್ತದೆ. ಬರೀ ನಾವು ಎರಡ್ ಸಾವಿರ ಕೊಟ್ಟಿದ್ದೀನಿ, ಅಕ್ಕಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಹಿಂದಿನ ಐವತ್ತು ಸರ್ಕಾರದಲ್ಲಿ ದೇವರಾಜ ಅರಸು ಸ್ಪೀಡಲ್ಲಿ ಐವತ್ತು ಸಾವಿರದ ಎಪ್ಪತ್ನಾಲ್ಕರಲ್ಲಿ ಐದು ಕೆ ಜಿ ಅಕ್ಕಿಯನ್ನ ವಿತರಣೆ ಮಾಡಿದ್ರು ಒಂದು ಕುಟುಂಬಕ್ಕೆ. ನೀವು ಇವಾಗ ಹತ್ತು ಕೆ ಜಿಯನ್ನ ನೀವು ಹಾಕ್ತಾ ಇದ್ದೀರಿ. ಈ ಏನಿಲ್ಲ, ಈ ಐವತ್ತು ವರ್ಷದಲ್ಲಿ ಐದು ಕೆ ಜಿ ಪ್ಲಸ್ ಐದು ಕೆ ಜಿ ಹತ್ತು ಕೆ ಜಿ ಬದಲಾವಣೆ ಆಗಿದೆ. ಆದ್ರೆ ನೀವು ನರೇಂದ್ರ ಮೋದಿ ಅವರೇ, ನೀವು ಕೇಂದ್ರ ಸರ್ಕಾರಕ್ಕೆ ಬಂದು ಹತ್ತು ವರ್ಷ ಆಗಿದೆ, ಇವತ್ತು ನೀವು ಕಪ್ಪು ಹಣ ತರ್ತೀರ ಅಂತ ಹೇಳಿದ್ರೆ ಕಪ್ಪು ಹಣ ಯಾರ ಜೋಬಲ್ಲಿ ತರಲಿಲ್ಲ. ಕಪ್ಪು ಹಣನ ನೀವು ನಿಮ್ಮ ಪಕ್ಷ ನಿಮ್ಮ ಪಕ್ಷದ ಒಂದು ಏನೋ ಒಂದು ಪಕ್ಷದ ಬಾಂಡ್ಗಳಾಗಿ ನೀವು ತಗೊಂಡಿದ್ದೀರಿ. ಮತ್ತೆ ಉದ್ಯೋಗ ಒಂದು ಎರಡು ಒಂದು ಒಂದು ವರ್ಷಕ್ಕೆ ಐವತ್ತು ಐವತ್ತು ಲಕ್ಷ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರಿ. ಉದ್ಯೋಗ ಎಲ್ಲಿ ಕೊಟ್ಟಿದ್ದೀರಿ? ಇವತ್ತೆಲ್ಲ ಜನರನ್ನ ನಿರುದ್ಯೋಗಗಳನ್ನ ಮಾಡಿ ಅವ್ರನ್ನ ಪಕೋಡ ಮಾಡಕ್ಕೆ ಕಳ್ಸಿದ್ದೀರಿ. ಮತ್ತೆ ಈ ದೇಶದಲ್ಲಿ ಎಲ್ರಿಗೂ ಜಮೀನು ಮತ್ತು ಎಂ ಎಸ್ ಪಿ ಕೊಡ್ತೀರಾ ಅಂತ ಹೇಳಿದ್ರಿ. ಮಿನಿಮಮ್ ಏನೋ ಪ್ರೈಸಸ್ ಆಫ್ ಮನಿ ಅಂತೇಳಿ ರೈತರಿಗೆ. ಇವತ್ತು ರೈತರ ನೀವು ಚಳವಳಿ ಮಾಡಿದಾಗ ಆ ರೈತರಿಗೆ ನೀವು ದೆಹಲಿಗೆ ಬರೋವಂಥ ಸಂದರ್ಭದಲ್ಲಿ, ಅವರು ಬರೋವಂಥ ಸಂದರ್ಭ ನೀವು ಮಳೆಗಳನ್ನ ಹೊಡಿತೀರಿ. ನೀವು ಎಲ್ಲಿ ಈ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರ ಇವತ್ತು ಎರಡೂ ಒಂದೇನೆ ನೋಡಿ. ಲಾಸ್ಟ್ ಎಲೆಕ್ಷನ್ಸ್ ಅಲ್ಲಿ ನೀವು ಏನ್ ಮಾಡಿದಿರಿ? ರಾಜ್ಯಸಭೆ ಮತ್ತು ಎಂ ಮತ್ತು ಏನು ವಿಧಾನ ಪರಿಷತ್ತು ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ನವರು ಬಿಜೆಪಿಗೆ ಹಾಕಿದ್ದಾರೆ, ಬಿಜೆಪಿಯವರು ಕಾಂಗ್ರೆಸ್ ವೋಟ್ ಹಾಕಿದ್ದಾರೆ. ಎಲ್ಲರೂ ನಾವು ನೀವ್ ಹೇಳ್ತಾ ಇದ್ರೆ ನಾವು ಪ್ರಜಾಪ್ರಭುತ್ವ ಉಳಿಸ್ತಾ ಇದೀರಿ ಅಂತೇಳಿ. ಆದ್ರೆ ಚುನಾವಣೆ ಗೆದ್ದಿರತಕ್ಕಂಥ ವ್ಯಕ್ತಿಗಳನ್ನ ನೀವು ಅವರನ್ನ ವಾಪಸ್ ಕರ್ಸ್ಕೊಂಡು ಮತ್ತೆ ಚುನಾವಣೆಯನ್ನ ಮಾಡಿ ನೀವು ನಿಮ್ಮ ಸರ್ಕಾರಗಳನ್ನ ಉಳಿಸ್ಕೊಳಕ್ ಹೋಗ್ತಾ ಇದೀರಿ. ಮೊದಲಿಗೆ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ಪಡಿಸ್ತಾ ಇದ್ದೀನಿ. ಮೊದಲು ಕಾಂಗ್ರೆಸ್ ಆಪರೇಷನ್ ಮಾಡಿದ್ವಿ ಈ ದೇಶದಲ್ಲಿ. ಮೊದಲು ನಾವು ಬಹುಜನ್ ಸಮಾಜ ಪಾರ್ಟಿ ಅಂತ ಗೆದ್ದಿರ್ತಕ್ಕಂಥ ವ್ಯಕ್ತಿಗಳನ್ನ, ಅಭ್ಯರ್ಥಿಗಳನ್ನ, ಬಿ ಎಸ್ ಪಿ ಅಭ್ಯರ್ಥಿಗಳನ್ನ ಮಧ್ಯಪ್ರದೇಶದಲ್ಲಿ ಮತ್ತು ರಾಜಸ್ಥಾನದಲ್ಲಿ ನೀವು ಅವರನ್ನ ನೀವು ಕಾಂಗ್ರೆಸ್ ಪಾರ್ಟಿಗೆ ಸೇರಿಸ್ಕೊಂಡ್ರಿ. ಏನು ಗೆದ್ದಿರ್ತಕ್ಕಂಥ ವ್ಯಕ್ತಿಗಳನ್ನ ನೀವು ಫಸ್ಟ್ ಆಪರೇಷನ್ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ನೆಕ್ಸ್ಟ್ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಅಂತ ಹೇಳಿ ಬಿಜೆಪಿ ಅವರು ಮಾಡಿದಿರಿ. ಇವೆಲ್ಲ ನೀವು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಕಗ್ಗೊಲೆ ಅಂತ ಮಾಡುವಂತ ಕೆಲಸನ ಮಾಡ್ತಾ ಇದ್ದೀರಿ. ದಯವಿಟ್ಟು ವಿರೋಧಿ ಸರ್ಕಾರಗಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ರಿಂದ ನಾನು ಇವತ್ತು ಕೋಲಾರದಲ್ಲಿ ತಾವು ಏನು ಈ ಕಾಂಗ್ರೆಸ್ ಮತ್ತು ಬಿಜೆಪಿ ಮತ್ತು ದಳ ಎರಡೂ ಕೊಲಿಷನ್ ಆಗಿ ನಿಂತಿದೆ. ಇವತ್ತು ಕಾಂಗ್ರೆಸ್ ಅಲ್ಲಿ ಓಟ್ ಹಾಕಿರೋದು ಬಿಜೆ ಕಾಂಗ್ರೆಸ್ ಬಿಜೆಪಿ ಎರಡು ಮತ್ತು ದಳ ಇವೆರಡು ಮೂರೂ ಒಂದೇ ಒಂದು ನಾಣ್ಯದ ಮೂರು ಮುಖಗಳಾಗಿ ಇವತ್ತು ಕಾಣಿಸ್ತಾ ಇದೆ. ಅದಕ್ಕೆ ನಾವು ಬಹುಜನ್ ಸಮಾಜ ಪಾರ್ಟಿಯಿಂದ ಈ ಭಾಗದಲ್ಲಿ ಕೋಲಾರ ಜಿಲ್ಲೆ ಇದು ಅತಿ ಹಿಂದುಳಿದ ಪ್ರದೇಶ. ಇದುವರೆಗೂ ನಾವು ಕಾಂಗ್ರೆಸ್ ಸರ್ಕಾರ ಸುಮಾರು ಇಪ್ಪತ್ತೆಂಟು ಮೂವತ್ತು ವರ್ಷಗಳ ಆಳ್ವಿಕೆ ಮಾಡಿದೆ. ಆದರೆ ಅಲ್ಲಿ ಬದಲಾವಣೆ ಇಲ್ಲಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆ, ನೀರಾವರಿ ಸಮಸ್ಯೆ, ರೈತರ ಸಮಸ್ಯೆ, ಕಾರ್ಮಿಕರ ಸಮಸ್ಯೆ, ಕೂಲಿ ಕಾರ್ಮಿಕರ ಸಮಸ್ಯೆಗಳನ್ನು ಹಾಗೆಯೇ ಉಳಿದಿದೆ. ಇವತ್ತು ಹಣ ಎಂಡ ಸಾರಾಯಿ ಕೊಟ್ಟು ನೀವು ಓಟ್ ಹಾಕಿ ಇವತ್ತು ಗೆಲ್ಸ್ಕೊಂತಾ ಇದ್ದೀರಿ ನೀವು. ಆದ್ರೆ ಮತ್ತೆ ರೀತಿಯಲ್ಲಿ ಸರ್ಕಾರದಲ್ಲಿ ನೀವು ಅವ್ರಿಗೆ ಯೋಜನೆ ರೂಪಿಸಿಲ್ಲ. ಆದ್ರಿಂದ ಬಹುಜನ್ ಸಮಾಜ ಪಾರ್ಟಿ ಸುಮಾರು ಎರಡ್ ಸಾವಿರದ ಹನ್ನೊಂದು ಎರಡ್ ಸಾವಿರದ ಹನ್ನ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೊಂದರ ಒಂದು ನಡೆದಿರೋ ಸರ್ಕಾರದಲ್ಲಿ ಅಕ್ಕ ಮಾಯಾವತಿಯವರು ಸುಮಾರು ಎಲ್ಲಾ ಬಡವ ಬಗ್ಗರಿಗೆ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಎಕರೆ ಭೂಮಿಯನ್ನ ಕೊಟ್ಟಿದ್ದಾರೆ ಮತ್ತು ಖಾಸಗೀಕರಣದಲ್ಲಿ ಮತ್ತು ರಿಸರ್ವೇಶನ್ ತಕೊ ಕೊಟ್ಟಿದ್ದಾರೆ. ಮತ್ತೆ ರೈತರ ಜಮೀನುಗಳನ್ನ ಸರ್ಕಾರಕ್ಕೆ ಹೋದಾಗ ಅವರಿಗೆ ಸುಮಾರು ರೈತರು ಎಲ್ಲಿ ಅವರು ಬರ್ಬಾತೆ ಆಗಬಾರ್ದು ಅಂತೇಳಿ ಸುಮಾರು ಇಪ್ಪತ್ತೈದು ವರ್ಷಗಳು ಇಪ್ಪತ್ತೈದು ಸಾವಿರ ಅಂತ ಮಿನಿಮಮ್ ಚಾರ್ಜಸ್ ಅನ್ನು ಕೊಟ್ಟಿದ್ದಾರೆ. ಈ ತರ ಜನಪರ ಕೆಲಸಗಳನ್ನ ಮಾಡಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಮನುವಾದಿ Congress, B J P, R L D, S P ಸರ್ಕಾರಗಳು ಸುಮಾರು ಸ ಅವರು ಒಂದು ಒಂದು ಕುತಂತ್ರದಿಂದ ಸರ್ಕಾರ ಹೋಗಿರ್ಬೋದು. ಆದ್ರೆ ಮತ್ತೆ ನಾವು ಸರ್ಕಾರ ಇವತ್ತು ರಚನೆ ಮಾಡ್ತೀರಿ. ಹೆಚ್ಚು ಈ ದೇಶದಲ್ಲಿ ಇವತ್ತು ಉತ್ತರ ಪ್ರದೇಶದಲ್ಲಿ ಸುಮಾರು ಒಂದು ಎಂಬತ್ತು ಸೀಟಲ್ಲಿ ಸುಮಾರು ಐವತ್ತು ಸೀಟ್ಗಳನ್ನ ನಾನು ಗೆಲ್ತೀನಿ ಅಂತೇಳಿ ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಎಲ್ಲ ಮ- ಪತ್ರಿಕಾ ಮಾಧ್ಯಮ ಪತ್ರ ಪತ್ರಿಕೆಗಳು ಹೇಳ್ಬೋದು, ಇದನ್ನ ನಿ- ನಿರ್ಲಕ್ಷ್ಯ ಮಾಡಿರ್ಬೋದು. ಆದರೆ ಅಲ್ಲಿರ್ತಕ್ಕಂಥ ಎರಡ್ ಸಾವಿರದ ಏಳು ಹನ್ನೊಂದರ ಇವತ್ತು ಸೋಷಿಯಲ್ ಇಂಜಿನಿಯರಿಂಗು ಇವತ್ತು ಉತ್ತರ ಪ್ರದೇಶದಲ್ಲಿ ನಡೀತಾ ಐತೆ. ಇವತ್ತು ನಾವು ಬಹುಜನ್ ಸಮಾಜ ಪಾರ್ಟಿ ಬಿಟ್ಟು ಕೇಂದ್ರದಲ್ಲಿ ಸರ್ಕಾರ ಮಾಡಲಿಕ್ಕೆ ಯಾವುದೋ ಇಷ್ಟ ಯಾವ ಪಕ್ಷನೂ ಮುಂದೆ ಬರೋದಿಲ್ಲ ಅಂತೇಳಿ ನಾನು ಇವತ್ತು ಬಹುಜನ್ ಸಮಾಜ ಪಾರ್ಟಿ ಒಂದು ಅಭ್ಯರ್ಥಿಯಾಗಿ, ನಾನು ಕೋಲಾರದ ಅಭ್ಯರ್ಥಿಯಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.